Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವರು ರಾಗಿ ತೋರಿಸ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ರಾಗಿಯಲ್ಲೊಂದು ಕತೆ ಇದೆ, ಬನ್ನಿ ಫ್ರೆಂಡ್ಸ್ ನೋಡ್ಕೊಂಡು ಬರೋಣ ಏನಂತ ಹೇಳಿ. ನಾನೊಂದು 10 ಸೇರು ರಾಗಿ ತೊಗೋತಾ ಇದ್ದೀನಿ. ನಾವು ಹಳ್ಳಿ ಕಡೆ ಸೇರಲ್ಲಿ ಅಳ್ಕೊಳ್ಳೋದು, KG ಅಂತ ಇದು ಮಾಡ್ತಾರೆ. ನಾವು KG ಇಲ್ಲ ಏನಿಲ್ಲ, ಒಂದು ಸೇರು ಇಟ್ಕೊಂಡಿರ್ತೀವಿ ಈ ರೀತಿ. ಹಾಗಾಗಿ ಒಂದು 10 ಸೇರು ರಾಗಿ ತೊಗೋತಾ ಇದ್ದೀನಿ ನಾನು. ಈ ರಾಗಿ ತೊಗೊಂಡೋಗಿ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್. ನೋಡಿ, ಈ ರಾಗಿಲಿ ಎಷ್ಟು ಗಲೀಜಿದೆ. ನಾವು ಈ ರಾಗಿನ ಊಟಕ್ಕೆ ಅಂತ ಸೇವಿಸ್ತೀವಿ. ಯಾವ ಮಟ್ಟಕ್ಕೆ ನಮ್ಮ ಆರೋಗ್ಯ ಹದಗೆಡ್ತಿದೆ ಅಂತ ಹೇಳಲಿಕ್ಕೆ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನೀರು ಹಾಕ್ಕೊಂಡು ರಾಗಿನ ವಾಶ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಕೂಡ ಇದೇ ರೀತಿ ರಾಗಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ನಾವು ಮಿಲ್ಲಿಗೆ ತೊಗೊಂಡೋಗ್ತೀವಿ ರಾಗಿನ ಈ ರೀತಿ. ನಾನು ಈಗ ಇದನ್ನೇ ಯೋಚನೆ ಮಾಡ್ತಿದ್ದೆ, ಬಟ್ ಒಂದು ವಿಡಿಯೋ ಮಾಡಿದರೆ ಅನುಕೂಲ ಆಗ್ಬೋದು ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಅಂದ್ಕೊಂಡು ನಾನು ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಧೂಳು ಇದು. ಆಲ್ಮೋಸ್ಟು ರಾಗಿ ಮಾಡಿರೋದು ಮನೆಯಲ್ಲೇ ಮಾಡ್ತಾರೆ ರಾಗಿನ, ಮಿಲ್ಲಲ್ಲೂ ಕೂಡ ಮಾಡ್ತಾರೆ ಗಲೀಜೆಲ್ಲ ತೆಗೆದು ಆ ರೀತಿ. ಇದು ಮನೆಯಲ್ಲೇ ಮಾಡಿರುವಂಥದ್ದು. ಆದ್ರೂ ಕೂಡ ಎಷ್ಟು ಗಲೀಜಿದೆ ನೋಡಿ. ಮಾಡಿರೋ ರಾಗಿಯಲ್ಲೇ ಎಷ್ಟು ಗಲೀಜಿದೆ ನೋಡಿ. ಮೊದಲೆಲ್ಲ ವಾರಗಟ್ಲೆ ಕಣ ಮಾಡಿ, ಕಣ ಒಣಗಿಸಿ ಅದನ್ನ ತೊಪ್ಪೆಯಲ್ಲಿ ತಾರಿಸಿ ಕಳಗಳು ಮಾಡಿ ಅಲ್ಲಿ ರಾಗಿ ಎಲ್ಲ ಗಲೀಜೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೆ ತೊಗೊಂಬರ್ತಿದ್ರು. ಈಗೇನಿಲ್ಲ, ಒಂಡೇಲೇ ಎಲ್ಲ ಮುಗ್ದೋಗ್ಬಿಡುತ್ತೆ. ಒಂದು ದಿನದಲ್ಲೇ ರಾಗಿ ಕೆಲಸ ಕ್ಲೋಸ್ ಆಗಿಬಿಡುತ್ತೆ. ಮನೆಗೆ ಬರಬೇಕು ಅಂತ ಅಂದರೆ ಅವಾಗ ವಾರಗಟ್ಟಲೆ ಆಗಿರೋದು ರಾಗಿ ಎಲ್ಲ ಚೆನ್ನಾಗಿ ಹಸ ಮಾಡಿಕೊಂಡು ತೂರಿ ಅದನ್ನು ಒಕ್ಕಿ ಎಲ್ಲ ಮಾಡ್ಕೊಂಡು ಬರಬೇಕು ಅಂದರೆ ಕಣ ಮಾಡೋರು. ಆಗ ದನ ಹಸು ಕೈಯಲ್ಲಿ ರೋಣ್ಗಲ್ಲಲ್ಲಿ ಎಳಿಸೋರು. ಅದನ್ನೆಲ್ಲ ರಾಗಿ ಸಪ್ರೇಟ್ ಎಲ್ಲ ಮಾಡಿ ಕ್ಲೀನಾಗಿ ಗಾಳಿ ಪಡ್ತಾ ನೋಡಿಕೊಂಡು ತೂರ್ಕೊಂಡು ಎಲ್ಲ ಹಸ ಮಾಡ್ಕೊಂಡು ಮನೆಗೆ ತೊಗೊಂಡು ಬರ್ತಿದ್ರು. ಈಗೆಲ್ಲ ಏನಿಲ್ಲ, ಮಿಷಿನ್ಗೆ ಅಂತ ಮಿಷಿನರಿ ಬಂದಿರೋದ್ರಿಂದ ಮಿಷಿನ್ ಕೊಡೋದು, ತೊಗೊಬಂದು ಮೂಟೆ ಕಟ್ಟಿ ಇಟ್ಕೊಳ್ಳೋದು, ಅದನ್ನೇ ತೊಗೊಂಡೋಗಿ ಮಿಲ್ಗೆ ತೊಗೊಂಡೋಗಿ ಹಸಿಟ್ಟು ರುಬ್ಬಿಸ್ಕೊಂಡು ಬಂದು ಮುದ್ದೆ ಮಾಡ್ಕೊಂಡು ತಿನ್ನೋದು. ಈ ರೀತಿ ಆಗಿದೆ ನೋಡಿ. ನಾನು ಅದಕ್ಕೇ ನಾನು ರಾಗಿನ ತೊಳಿತಾ ಇದ್ದೀನಿ. ಇದು ನಾವು ಮನೆಯಲ್ಲೇ ಮಾಡಿಸಿರುವಂಥ ರಾಗಿನೇ. ಎಷ್ಟು ಗಲೀಜು ಬರ್ತಿದೆ ನೀವೇ ನೋಡಿ. ಇದು ಎರಡನೇ ಟ್ರಿಪ್ ತೊಳಿತಾ ಇರೋದು ನಾನು. ಆ ಎರಡನೇ ಟ್ರಿಪ್ ತೊಳೆದ್ರೂ ನನಗೆ ಸಮಾಧಾನ ಆಗ್ತಿಲ್ಲ, ಅಷ್ಟು ಗಲೀಜು ಬರ್ತಿದೆ. ಈ ನಮ್ಮ ದೇಹಕ್ಕೆ ಇದನ್ನೆಲ್ಲ ಹೋದರೆ ದೇಹ ಏನಾಗುತ್ತೆ ನೀವೇ ಯೋಚನೆ ಮಾಡಿ ಫ್ರೆಂಡ್. ನೋಡಿ, ಈಗ ಒಂದು 2 ಟೈಮ್ ತೊಳೆದಾಯಿತು ನಾನು. ಇದು ಮೂರನೇ ಸತಿ ನೀರು ಬಗ್ಗಿಸ್ತಾ ಇರೋದು. ಅದರಲ್ಲೂ ಕೂಡ ಇನ್ನೂ ಅಷ್ಟು ಗಲೀಜು ಬರ್ತಿದೆ ನೋಡಿ. ನೆಕ್ಸ್ಟು ನೀರು ಬಿಡ್ತೀನಿ, ಅದರಲ್ಲೂ ಕೂಡ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬನ್ನಿ. ನೋಡಿ, ನೀರು ಬೀಳ್ತಾ ಇದ್ರೂ ಅದ್ರ ಮೇಲ್ಗಡೆ ಒಟ್ಟು ಆಗಿರ್ಬೋದು, ಕುಪ್ಸ ಆಗಿರ್ಬೋದು. ಕುಪ್ಸ ಇದ್ದರೆ ನಡೆಯುತ್ತೆ, ಬಟ್ ಧೂಳು ಕಡ್ಡಿ ಕಸಗಳ ಜಾಸ್ತಿ ಇರುತ್ತೆ.
ಹಾಗಾಗಿ ನಾನು ಇದನ್ನು ರಾಗಿನ ತೊಳೆದು, ದಯವಿಟ್ಟು ನೀವು ಕೂಡ ಹೀಗೆ ಮಾಡಿ, ರಾಗಿನ ತೊಳೆದು ಮಿಲ್ ಬಿಸಿಸ್ಕೊಂಡು ಬಂದು ಊಟ ಮಾಡಿ. ಏಕೆ ಅಂತ ಅಂದರೆ ನಮ್ಮ ಆರೋಗ್ಯ ದಿನೇ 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 ದಿನಕ್ಕೆ ನಾವು ಈ ಥರ ಕಲುಷಿತ ಊಟಗಳನ್ನ ತಿಂದು ತಿಂದು ಆರೋಗ್ಯ ಹದಗೆಡ್ತಾ ಇದೆ. ನೋಡಿ, ನಾನು ತೊಳಿತಾ ಇದ್ರೂ ಇನ್ನು ನಾನು ಇದು 4ನೇ ಟ್ರಿಪ್ ನೀರು ಹಾಕೊಂಡು ತೊಳಿತಾ ಇರೋದು. ಆದ್ರೂ ಕೂಡ ನೋಡಿ ಎಷ್ಟು ಗಲೀಜು ಬರ್ತಿದೆ ನೀರು. ಹಬ್ಬ, ಎಷ್ಟು ಆರೋಗ್ಯ ಹಾಳಾಗುತ್ತಲ್ವ ಇದೆಲ್ಲ ನಮ್ಮ ದೇಹಕ್ಕೆ ಹೋದರೆ. ನೋಡಿ ಫ್ರೆಂಡ್ಸ್, ಇನ್ನು ಎಷ್ಟಿದೆ ನೀರು, ಎಷ್ಟು ಗಲೀಜಿದೆ. ನಮ್ಮ ಹಳ್ಳಿ ಸೈಡಲ್ಲಿ ದನಗಳು ಗಂಜಲ ಉಯ್ದರೆ ಈ ರೀತಿ ಕಾಣಿಸುತ್ತೆ, ಆ ರೀತಿ ಇದೆ ಇದು ರಾಗಿ ತೊಳೆದಂಥ ನೀರು. ಇದು ನಮ್ಮ ದೇಹಕ್ಕೆ ಸಂಪೂರ್ಣವಾಗಿ ಸೇರುತ್ತೆ, ಆರೋಗ್ಯ ಹಾಳಾಗುತ್ತೆ. ನೋಡಿ ಎಷ್ಟು ಗಲೀಜು ಹೋಗ್ತಿದೆ. ಒಂದು 10 ಸಾರಿ ತೊಳೆದ್ರೂ ಫ್ರೆಂಡ್ಸ್ ಇದೇ ರೀತಿ ಬರ್ತಾನೆ ಇರುತ್ತೆ, ಇದೇ ರೀತಿ ಬರ್ತಾನೆ ಇರುತ್ತೆ. ನೋಡಿ, ನಾನು ಈ ರೀತಿ ಒಂದು 5ರಿಂದ 6 ಸತಿ ತೊಳೆದೆ. ತೊಳೆದು ಈ ರೀತಿ ಒಂದು ಹಗಲಾಗಿರೋ ಬಟ್ಟೆ ಹಾಕಿ ಒಣಗಾಕಿದ್ದೀನಿ ಬಿಸಿಲಲ್ಲಿ. ಇದು ಎಲ್ಲ ಚೆನ್ನಾಗಿ ಒಣಗಲಿ. ನೋಡಿ, ಇವಾಗ ನಾನು 4 ಗಂಟೆ ಆಗಿದೆ. 4 ಗಂಟೆ ಸಮಯಕ್ಕೆ ನಾನು ರಾಗಿನ ಚೆನ್ನಾಗಿ ಒಣಗಿಸಿದ್ದೀನಿ. ಈ ರೀತಿ ಆಗಿದೆ. ಇನ್ನೂ ಸ್ವಲ್ಪ ಒಣಗಬೇಕು, ಹಾಗಾಗಿ ಒಣಗಲಿ ಅಂತ ಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಹೊತ್ತು ಒಣಗಲಿ. ಹಾಗಾಗಿ ನಾಳೆಗೂ ಒಂದು ಸಾರಿ ಒಣಗಿಸ್ಬಿಟ್ರೆ ಹಸಿಟ್ಟು ಮಿಲ್ಗೆ ತೊಗೊಂಡೋಗೋಕ್ಕೆ ಸರಿ ಹೋಗುತ್ತೆ. ಹಿಂಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ. ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮಗೂ ಒಂದು ಗುಟ್ಟು ಮಾತು ಹೇಳ್ತಾ ಇದ್ದೀನಿ, ರಾಗಿನ ತೊಳೆದು ಮಿಲ್ಗೆ ಹಾಕ್ಕೊಂಡು ಊಟ ಮಾಡಿ ನೀವೂ. Okay friends, thank you. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.